ಅಣ್ಣ ಅಣ್ಣ, P U C exam fees ಕಟ್ಟೋಕೆ ನಾಳೆನೇ ಕೊನೆಯ ದಿನ. ಐದು ಸಾವಿರ ರೂಪಾಯಿ ಹಣ ಕೊಡೋಣ, ಫೀಸ್ ಕಟ್ ಬರ್ತೀನಿ.
ರಘು, ನಾನು ಇನ್ ಮುಂದೆ ನಿನಗೆ ಒಂದ್ ರೂಪಾಯಿ ಹಣ ಸಹಾಯ ಮಾಡಲ್ಲ ಕಣ. ಚಿಕ್ಕವನಾದ ನಿನಗೆ ಈ ಮನೆಯಲ್ಲಿ ಹಿರಿಯರ ಬಗ್ಗೆ ಗೌರವ ಭಾವನೆ ಬೇಡವೇನೋ? ಅದರಲ್ಲೂ ನಿನ್ನ ಅತ್ತೆ ಬಂದವಳಿಗೆ ಶಿಕ್ಷಕಂತೆ ಮಾತಾಡಕ್ಕೆ ಅವಳೇ ನಿಮ್ಮ ಮನೆ ದಾಸಿ ಅಂತ ತಿಳ್ಕೊಂಡಿದ್ದೇನೋ? ಕತ್ತೆ!
ಅಣ್ಣ, ಅದು ಅದು
Shut up, rascal! ಮಾತಾಡಬೇಡ, ಮುಂದಕ್ಕೆ ಮಾತಾಡಬೇಡ. ಈಗ ಗೊತ್ತಾಯ್ತೈತೆ ಕಣ ನಿನ್ನ ನಯವಂಚಕ ಬುದ್ಧಿ. ಏ, ನಿನ್ ಮುಂದೆ ನೀನು ನನ್ನ ತಮ್ಮನೂ ಅಲ್ಲ, ನಾನು ನಿನ್ನ ಅಣ್ಣನಲ್ಲ. ನಿನ್ ದಾರಿನ ನೀನೇ ನೋಡ್ಕೊಂಡು ಹೋಗ್.
ಅಣ್ಣ ಅಣ್ಣ ದಯವಿಟ್ಟು ಹಾಗೆ ಹೇಳ್ಬೇಡಣ್ಣ. ಇವತ್ತು ಪರೀಕ್ಷೆ ಫೀಸ್ ಕಟ್ಟಲಿಲ್ಲ ಅಂದ್ರೆ ನನ್ನ ಇಷ್ಟು ದಿನದ ಪರಿಶ್ರಮ ಎಲ್ಲ ಹೊಳೆಯಲ್ಲಿ ಹೋಮ ಮಾಡ್ದಂಗೆ ಆಗುತ್ತಣ್ಣ. ಅಣ್ಣ, ಐದು ಸಾವಿರ ರೂಪಾಯಿ ಕೊಡಣ್ಣ, ಫೀಸ್ ಕಟ್ ಬರ್ತೀನಿ. ನನ್ನ ಪರೀಕ್ಷೆ ಮುಗಿದ್ಮೇಲೆ ವರ್ಕ್ಶಾಪಿನ ಕೆಲ್ಸಕ್ಕೆ ಹೋಗಿ ನಿನ್ನ ಹಣನ ಹಿಂತಿರುಗಿಸಿ ನಿನ್ನ ಋಣ ಮುಕ್ತನಾಗ್ತೀನಣ್ಣ. ಅಣ್ಣ, ಈ ಸಂದರ್ಭದಲ್ಲಿ ನೀನು ನನಗೆ ಮಾಡೋ ಸಹಾಯನ ನಾನು ಎಂದಿಗೂ ಮರೆಯಲ್ಲಣ್ಣ, ಮರೆಯಲ್ಲ ಅಣ್ಣ. ನೀನು ನಿನ್ನ ಜೀವನದಲ್ಲಿ ಸಿಗರೇಟ್ ಸೇದೋಕೆ ಅಂತ ಸಾವಿರಾರು ರೂಪಾಯಿ ಸಮ ಖರ್ಚು ಮಾಡ್ತೀಯ. ಅದೇ ಸಾವಿರಾರು ರೂಪಾಯಿನ ನನಗೆ ಸಾಲ ಅಂತ ಏನಾದ್ರೂ ಕೊಡೋಣ ಅಣ್ಣ. ನಿನ್ ಕೈ ಮುಗಿದು ಕೇಳ್ಕೊತೀನಣ್ಣ. ಅಣ್ಣ, ನಿನ್ ಕಾಲು ಹಿಡ್ದು ಕೇಳ್ಕೊತೀನಣ್ಣ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೀ ತಮ್ಮನು.
ಹೇ ರಘು,
ನೋಡ್ರಿ, ನನಗ ಅವಮಾನ ಮಾಡಿರೋ ಈ ನಿಮ್ ತಮ್ಮಂಗೆ ಯಾವುದೇ ಕಾರಣಕ್ಕೂ ನೀವು ಹಣ ಸಹಾಯ ಮಾಡಬಾರ್ದು. ನನ್ನನ್ನ ತವರು ಕಳ್ಸಿ ಇವನಿಗೆ ಹಣ ಕೊಡ್ಬೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇವನ್ಗೆ ಹಣ ಕೊಡೋದಕ್ಕೆ ನಾನ್ ಮಾತ್ರ ಬಿಡೋದಿಲ್ಲ.
ಅದಕ್ಕೆ ಸಾಕ್ ಮಾಡಮ್ಮ ನಿನ್ನ ಕುಟಿಲ ದುರ್ಬೋಧನೆಯನ್ನು. ನೀನ್ ಬರೋಕ್ಕಿಂತ ಮುಂಚೆ
ಹಿಂದೊಂದಿನ ಇವನು ಶಿಕ್ಷಣಕ್ಕೆ ಹಣ ಸಹಾಯ ಮಾಡ್ತೀನಿ ಅಂತ ನೀನ್ ನನಗೆ ಮಾತು ಕೊಟ್ಟಿದ್ದೆ ಕಣೋ. ಅದೆಲ್ಲಾನು ಸುಳ್ಳಾಯ್ತು. ನೋಡಪ್ಪ, ನಿನ್ನ ತಮ್ಮ ನಿನ್ನ ಹತ್ರ ಸಾಲ ಕೇಳ್ತಿದ್ದಾನೆ ಅಂತ ತಿಳ್ಕೊ. ಆಪತ್ ಕಾಲದಲ್ಲಿ ಆಪತ್ ಬಂದು ಕೊಡದೆ ಹೋದ್ರೆ ಮತ್ತಿನ್ಯಾರು ಕೊಡ್ತಾರಪ್ಪ, ಇನ್ಯಾರು ಕೊಡ್ತಾರೆ?
ಅಮ್ಮ, ಈ ತಾಯಿ ನನ್ ಬಂದು ಅಲ್ಲಮ್ಮ, ಕಡು ಹೋಯ್ರಿ. ನಾ ಸತ್ರು ಅವ್ನಿಗೆ ಒಂದ್ ರೂಪಾಯಿ ಸಹಾಯ ಮಾಡಲ್ಲಮ್ಮ. ನೋಡಿ ನೋಡಿ, ನಿಮ್ ಚಿಕ್ಕ ಮಗನ ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿ ವಾತ್ಸಲ್ಯ ಮಮತೆ ಇದ್ರೆ ಎಲ್ಲಾದ್ರೂ ಭಿಕ್ಷ ಭಿಕ್ಷೆ ಬೇಡ್ಕೊಂಡು ಕೊಡಿ ಅವನಿಗೆ ಹಣನ. ನನ್ನ ಸಂಪಾದನೆಯ ಕೂಳ್ ತಿಂದು ಸೊಕ್ಕು ಬಂದಿದೆ ಅವನಿಗೆ ಸೊಕ್ಕು.
ಸಬಾಸ್ ದಿಲೀಪ, ಸಬಾಸ್. ನಿನ್ನ ದುಡಿಮೆ ಕೂಳು ತಿಂದು ಇವನು ಸೊಕ್ಕು ಬಂದಿದೆ ಕಣೋ, ಸೊಕ್ಕು. ದಿಲೀಪ, ನಿನ್ನದು ನಿನ್ನದು ಎಂದು ಎದೆಯುಬ್ಬಿಸಿ ಹೇಳುತ್ತಿರುವ ನಿನ್ನ ಜೀವನದ ಪರಿವಿಡಿಯ ಪುಟವನ್ನು ತಿರುವಾಕ್ ನೋಡು. ನಿನಗೆ ನೌಕರಿ ದೊರೆಯಬೇಕಾದರೆ ಯಾರ ಪರಿಶ್ರಮ ಅನ್ನೋದು ಗೊತ್ತೇನೋ? ನೀನು ನೌಕರಿಗೆ ಸೇರಿ ಆರು ತಿಂಗಳು, ನಿನ್ನ ತಮ್ಮನಿಗೆ ಸಹಾಯ ಮಾಡುವುದು ಕೇವಲ ಮೂರು ತಿಂಗಳು. ಈ ಮೂರು ತಿಂಗಳಲ್ಲಿ ನೀನು ಮಾಡಿದ ಸಹಾಯವನ್ನು ಅಂಗುಸ್ತಾ ಇರುವ ನಿನಗೆ, ನಿನಗೋಸ್ಕರ ನಿನ್ನ ತಮ್ಮ ತನ್ನ ಶಿಕ್ಷಣವನ್ನೇ ಪೂರ್ಣ ಮಾಡಿ ವರ್ಕ್ಶಾಪ್ನಲ್ಲಿ ಕೂಲಿ ಹೇಳ್ತಾರ ದುಡಿದ್ನಲ್ಲ, ಅದು ನಿನ್ ಜ್ಞಾಪಕ ಬರ್ಲಿಲ್ವೇನೋ? ಥು, ನಿನ್ನಂತ ಕೃತಜ್ಞನನ್ನ ನನ್ನ ಮಗ ಅಂತ ಹೇಳ್ಕೋಕು ನನ್ನ ನಾಚಿಕೆ ಆಗತ್ತೆ.
ಏ ಸಾಕು ಸುಮ್ಮನಿರಪ್ಪ. ಅವನು ನನ್ಗೆ ಯಾವ ಸಹಾಯನೂ ಮಾಡಿಲ್ಲ, ನಾನು ಮಾಡಿಸ್ಕೊಂಡು ಇರ್ಲಿಲ್ಲ, ಅವನ ಸಹಾಯ ನನಗೆ ಬೇಕಾಗೂ ಇರ್ಲಿಲ್ಲ. ಏ ಛಾಯಾ, ಬರ ಇಲ್ಲಿ, ನಾನು ಸ್ವಲ್ಪ ರಂಜನ್ ಮನೆ ಕಡೆ ಹೋಗಿದ್ದು ಬರ್ತೀನಿ.
ಏನ್ರಿ?
ಬೇಡ, ನಾನು ಸ್ವಲ್ಪ ರಂಜನ್ ಮನೆ ಕಡೆ ಹೋಗಿದ್ದು ಬರ್ತೀನಿ. ನಾ ಬರು ಗಂಟ ಮನೆ ಕಡೆ ಜೋಪಾನ ಕಡೆ.
ಆ ಸರಿ ರೀ. ರೀ ಬನ್ನಿ ನೋಡಿ, ಹೋಗೋ ಮೊದಲು ನಿಮ್ಮ ತಂದೆ ತಾಯಿಗೆ ಸರಿಯಾಗಿ ವಿಚಾರನ ತಿಳಿಸಿ. ಚಿಕ್ಕ ಮಗನ ಮೇಲಿನ ಪ್ರೀತಿಗೋಸ್ಕರ ಮನೇಲಿರೋ ವಸ್ತು ಗಿಸ್ತು ಮಾರಿ ದುಡ್ಗಿಟ್ ಕೊಟ್ಟರು ಏನನ್ನ ಮುಟ್ಟಬಾರ್ದು ಅಂತ ಚೆನ್ನಾಗಿ ವಾರ್ನ್ ಮಾಡೋಗಿ. ಅರ್ಥ ಆಯ್ತಾ?
ಅದು ಸರಿಯೇನು ಅಪ್ಪ? ನಾನಿಲ್ಲದ ಸಮಯದಲ್ಲಿ ಈ ಮನೆಯಲ್ಲಿರುವ ವಸ್ತು ಏನಾದ್ರೂ ಮಾರಿ ಅವನಿಗೆ ಹಣ ಸಹಾಯ ಮಾಡೋದೇ ಆದ್ರೆ ತಾಯಿ ಮೇಲೆ ನೆನಪಲ್ಲಿ ಇಟ್ಕೊಳ್ಳಿ, ಹುಷಾರ್.
ಅಣ್ಣ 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 ಅಣ್ಣ, ದಯವಿಟ್ಟು ನನ್ಗೆ ಹಣ ಕೊಡದೆ ಹೋಗ್ಬೇಡ ಅಣ್ಣ. ನಿನ್ ಕಾಲಿಡ್ ಕೇಳ್ಕೊತೀನಿ ಅಣ್ಣ.
ಏ ರಘು, ಬಿಡೋ ಕಾಲ.
ಅಣ್ಣ, ನೀನೇನಾದ್ರೂ ಹಣ ಕೊಡ್ಲಿಲ್ಲ ಅಂದ್ರೆ ನನ್ನ ಪರೀಕ್ಷೆ ಎಲ್ಲ ಹಾಳಾಗುತ್ತಣ್ಣ. ದಯವಿಟ್ಟು ಹಣ ಕೊಡಣ್ಣ.
ಏ ನಿನ್ಗೆ ಹೇಳ್ತಾ ಇದ್ದು ಬಿಡೋ ಕಾಲ ಅಂತ.
ಇಲ್ಲಣ್ಣ, ಇಲ್ಲ.
ಏ ಬಿಡೋ ಕಾಲ.
ಮರೆತು ಹೋಯಿತೆ ಸೋದರ ಸಂಬಂಧ, ದೂರಾಯಿತೆ ಸೋದರ ವಾತ್ಸಲ್ಯ.
ಅಮ್ಮ ಅಮ್ಮ, ನನ್ನ ಇಷ್ಟು ದಿನದ ಪರಿಶ್ರಮಕ್ಕೆ ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೆ ಏನಮ್ಮ?
ಅಲ್ಲ
ಅಳ್ಬೇಡ, ನೀನತ್ರ ನನ್ನ ಹೊಟ್ಟೆ ಚುರುಕನ್ನುತ್ತೆ ಕಣೋ.
ಆ
ಅಯ್ಯೋ.
ರಘು, ಅಳಬೇಡ ರಘು, ಅಳಬೇಡ. ನಿನ್ನ ಕರ್ತವ್ಯಕ್ಕೆ ನಿನ್ನ ಅಣ್ಣನಿಂದ ಪ್ರತಿಫಲ ಸಿಗದಿದ್ದರು ಆ ದೇವರು ಹೇಗಾದ್ರೂ ಕಾಪಾಡ್ತಾರೆ. ಹೇಳಬೇಡ ರಘು.
ಅಪ್ಪ ಅಪ್ಪ, ಅಳಬಾರ್ದು ಅಳಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ರು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಪ್ಪ. ಏನ್ ಮಾಡ್ಲಿ? ಅಂದು ನಾನು ಕಷ್ಟಪಟ್ಟು ಅಭ್ಯಾಸ ಮಾಡಿದ ಪರಿಶ್ರಮಕ್ಕೆ ಇಂದು ಪರೀಕ್ಷೆ ಕಟ್ಟಲು ಹಣವಿಲ್ಲದೆ ವ್ಯರ್ಥ ಆಗ್ತಾ ಇದೆಯಪ್ಪ. ಏನ್ ಮಾಡ್ಲಿ? ಅಪ್ಪ ಅಪ್ಪ, ನೀನಾದ್ರೂ ನನ್ನ ಮೇಲೆ ಕರುಣೆ ತೋರ್ಸಪ್ಪ. ಅಪ್ಪ, ಎಲ್ಲಿಯಾದರೂ ನನಗೆ ಪರೀಕ್ಷೆ ಕಟ್ಟೋಕೆ ಹಣ ಕೊಡ್ಸಪ್ಪ.
ರಘು, ರಘು, ನಿನ್ನಂತ ಜಾಣ ಮಗನನ್ನ ಆ ದೇವರು ನನ್ನಂತ ದರಿದ್ರರ ಹೊಟ್ಟೆಯಲ್ಲಿ ಹುಟ್ಟಿಸಬಾರ್ದಾಗಿತ್ತು ರಘು. ವಿಷ ಕುಡಿದು ಪ್ರಾಣ ಬಿಡಬೇಕೆಂದ್ರೆ ಬಿಡಿಗಾಸಿಲ್ಲದ ಈ ನಿನ್ನ ತಂದೆ ನಿನ್ನ ಪಾಲಿಗೂ ಇದ್ದರು ಸತ್ತಂತಾಯಿತು ರಘು. ಸತ್ತ ನಾ ಜನ್ಮ ಕೊಟ್ಟ ಮಗನು ನನ್ನನ್ನ ಕಸಗಿಂತ ಕೀಳಾಗಿ ಕಂಡ್ಬಿಟ್ಟ ರಘು, ಕೀಳಾಗಿ ಕಂಡ್ಬಿಟ್ಟ.
ಅಪ್ಪ ಅಪ್ಪ, ನೀವೇ ಹೀಗಂದ್ರೆ ನನಗಿನ್ ಯಾರಪ್ಪ ದಿಕ್ಕು? ಅಪ್ಪ, ಹೇಗಾದ್ರೂ ಮಾಡಿ ಎಲ್ಲಿ ಆದರೂ ನನಗೆ ಹಣ ಕೊಡ್ಸಪ್ಪ. ಅಪ್ಪ, ನೀನ್ ಹಣ ಕೊಡ್ಸೋವರೆಗೂ ಈ ನಿನ್ ಪಾದನ ಬಿಡಲ್ಲಪ್ಪ, ಬಿಡಲ್ಲ.
ರಘು,
ಅಪ್ಪ.
ಅಯ್ಯೋ ದೇವರೇ, ಏನ್ ಮಾಡ್ಲಿ ನಾನು? ನನ್ನ ಮಗನ ಪರಿಶ್ರಮ ವ್ಯರ್ಥವಾಗಬಾರದು. ಹೇಗಾದರೂ ಮಾಡಿ ನನ್ನ ಮಗನ ಪರೀಕ್ಷೆ ಕೂರಿಸಲೇಬೇಕು. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹೇಗಾದರೂ ಮಾಡಿ ಅವನಿಗೆ ಹಣ ಸಹಾಯ ಮಾಡಲೇಬೇಕು. ಅವನಿಗೋಸ್ಕರ ಐದು ಸಾವಿರ ಹಣ ಯಾರ ಹತ್ರ ತರಲಿ, ಯಾರ ಹತ್ರ ಬೇಡಲಿ, ಯಾರ ಹತ್ರ ಕೇಳ?
ಅಪ್ಪ, ನಾನಿಲ್ಲದ ಸಮಯದಲ್ಲಿ ಈ ಮನೇಲಿರುವ ವಸ್ತು ಏನಾದ್ರೂ ಮಾರಿ ಅವನಿಗೆ ಹಣ ಸಹಾಯ ಮಾಡೋದೇ ಆದ್ರೆ ಅಮ್ಮನ ಮೇಲೆ ಹಣೆ ನೆನಪಲ್ಲಿ ಇಟ್ಕೊಳ್ಳಿ.
ಈ ಮನೆಯಲ್ಲಿ ಯಾವ ವಸ್ತುವನ್ನು ಮುಟ್ಟಬಾರದೆಂದು ನನ್ನ ಹಿರಿ ಮಗ ಆಣೆ ಮಾಡೋಗಿದ್ದಾನೆ. ಹಾಗಾದರೆ ಈ ಮನೆಯಲ್ಲಿ ಇನ್ಯಾವ ವಸ್ತು ಇದೆ? ಇನ್ಯಾವ ವಸ್ತು ಇದೆ? ಇನ್ಯಾವ ವಸ್ತು ಇದೆ? ಇದೆ ಇದೆ ನನ್ನದು ಅನ್ನುವ ಒಂದು ವಸ್ತು ಈ ಮನೆಯಲ್ಲೇ ಇದೆ. ಅದನ್ನು ಕೇಳುವ ಅಧಿಕಾರ ಯಾರಿಗೂ ಇಲ್ಲ. ಅದನ್ನೇ ಮಾರಿ ನನ್ನ ಮಗನ ಪರೀಕ್ಷೆ ಕೂರಿಸುತ್ತೇನೆ. ಇದೇ ಯೋಗ್ಯವಾದದ್ದು, ಇದೇ ಯೋಗ್ಯವಾದದ್ದು. ರೇಣುಕಾ, ರೇಣುಕಾ ಬಾರ ಇಲ್ಲಿ. ರೇಣುಕಾ, ನಾನು ನಿನ್ನ ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಯ್ತು ಕಣೆ. ಈ ಇಪ್ಪತ್ತೈದು ವರ್ಷದಲ್ಲಿ ನಾನು ನಿನ್ನ ಏನನ್ನೂ ಕೇಳಲಿಲ್ಲ ಕಣೆ. ಆದ್ರೆ ಒಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯ ರೇಣುಕಾ?
ಏನ್ರಿ ಈ ರೀತಿ ಕೇಳ್ತಿದ್ದೀರಾ? ನಿಮಗಿಂತ ದೊಡ್ಡದು ನನಗ್ ಬೇರೆ ಯಾವುದು ಇಲ್ಲ ರೀ. ಅದೇನು ಅಂತ ಹೇಳಿ.
ರೇಣುಕಾ, ನೀನ್ ನಡ್ಸ್ಕೊಡ್ತೀನಿ ಅಂತ ನನ್ನ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡು.
ಯಾಕ್ರಿ ಈ ರೀತಿ ಆಡ ಕೇಳ್ತಿದ್ದೀರ? ಇಪ್ಪತ್ತೈದು ವರ್ಷದ ನಾನು ನಿಮ್ ಜೊತೆ ಸಂಸಾರ ಮಾಡಿದ್ದೀನ್ರಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ಆಯ್ತು, ನನ್ನ ಅಂತರಾತ್ಮ ಸಾಕ್ಷಿಯಾಗು. ನೀವೇನ್ ಹೇಳ್ತೀರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ಕಾರ್ಯೇ ಸುದಾಸಿ ಕರಣೇ ಸುಮಂತ್ರಿ ಭೋಜ್ಯೇ ಸುಮಾತಾ ರೂಪೇ ಸುಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ.
ಅದೇನು ಅಂತ ಹೇಳ್ರಿ.
ನನ್ನ ಮಗನ ಶಿಕ್ಷಣಕ್ಕಾಗಿ ಬಿಚ್ಚಿಕೊಡೇ ನಿನ್ನ ಕೊರಳ ಮಾಂಗಲ್ಯವನ್ನು.
ಆ
ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಲಿ.
ನೀವ ನೀವ ಈ ರೀತಿ ಮಾತಾಡ್ತಿರೋದು ರೀ? ನೀವು ಬದುಕಿರ್ಬೇಕಾದ್ರೇನೆ ಮಾಂಗಲ್ಯ ಬಿಚ್ಕೊಡು ರೇಣುಕಾ ಅಂತ ಕೇಳ್ತಿದ್ದೀರಲ್ಲ, ಇದಕ್ ನಿಮ್ ಮನ್ಸು ಒಪ್ಪುತ್ತಾ? ಹೇಳ್ರಿ, ಒಪ್ಪುತ್ತಾ?
ರೇಣುಕ, ಈ ಮಾಂಗಲ್ಯ ದೀಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನು ನಿನಗೆ ಕೊಡ್ಲಿಕ್ಕೆ ಕೊಟ್ಟಿರಬೇಕಾದರೆ ಈ ನಿನ್ನ ಚಿನ್ನದ ಸೂರ್ಯನಿಂದ ಏನಾಗಬೇಕಾಗಿದೆಯಾ? ಹುಚ್ಚೆ, ಸುಮ್ಮನೆ ಬಿಚ್ಚಿಕೊಡು ಕೊಳ್ಳ ಮಾಂಗಲ್ಯವನ್ನು. ಭಾರತದ ತಾಯಿಯೊಬ್ಬಳು ತನ್ನ ಮಗನ ಶಿಕ್ಷಣಕ್ಕಾಗಿ ಕೊಳ್ಳ ಮಾಂಗಲ್ಯವನ್ನು ಬಿಚ್ಚಿಕೊಟ್ಟಳು ಎಂಬ ಕೀರ್ತಿ ಅಜರಾಮರವಾಗಲಿ. ಸುಮ್ಮನೆ ಬಿಚ್ಚಿಕೊಡು ಕೊಳ್ಳ ಮಾಂಗಲ್ಯವನ್ನು.
ಆ ಆ ಆ
ರಘು, ತಗೊಳಪ್ಪ.
ಬೇಡಮ್ಮ, ಬೇಡ. ಒಡಲಲ್ಲಿ ಹುಟ್ಟಿದ ಮಗನಾಗಿ ಅಡದಮ್ಮನ ಮಾಂಗಲ್ಯ ಮಾರಿಸಿ ನಾನ್ ಯಾರು ಸತ್ಕೀರ್ತಿ ಸಂಪಾದಿಸ್ತಮ್ಮ? ಅಮ್ಮ, ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ, ಕ್ಷಮಿಸು.
ರಘು, ಎತ್ತ ಕರುಳಿನ ವ್ಯಾಮೋಹಕ್ಕೆ ಒಳಗಾಗಿ ನಿನ್ನ ಶಿಕ್ಷಣವನ್ನು ಅಪೂರ್ಣ ಮಾಡುವುದಾದ್ರೆ ನಿನಗೆ ನಿನ್ನೆತ್ತ ಮನೆ ಮೇಲಾಣೆ. ಸುಮ್ಮನೆ ತೆಗೆದುಕೋ ಮಾಂಗಲ್ಯವನ್ನ.
ಬೇಡಪ್ಪ, ಬೇಡ. ಅಡದಮ್ಮನ ಮಾಂಗಲ್ಯ ಮಾರಿಸಿದ ವ್ಯಕ್ತಿತ್ವಕ್ಕೆ ಕಳಂಕ ತಂದುಕೊಳ್ಳಲಾರೆ. ದಯವಿಟ್ಟು ಬೇಡ ಅಪ್ಪ, ಬೇಡಿ.
ರಘು, ಇಂದು ನೀನು ಈ ಮಾಂಗಲ್ಯವನ್ನು ತೆಗೆದುಕೊಳ್ಳದ ಮಾತ್ರಕ್ಕೆ ನನ್ನ ಸತ್ಪುತ್ರನಾಗಲಾರೆ. ಇಂದು ಈ ಮಾಂಗಲ್ಯದ ಪ್ರತಿಯಾಗಿ ಮುಂದೊಂದು ದಿನ ದೊಡ್ಡ ಪದವೀಧರನಾಗಿ ಅಂದು ನೀನು ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದು ನೀನು ನಿನ್ನೆತ್ತ ಮರಕೊಳ್ಳಿಕ್ಕೆ ಕಟ್ಟಿಸುವೆವು. ಅಂದೇ ನೀನು ನನ್ನ ಸತ್ಪುತ್ರ. ಸುಮ್ಮನೆ ತೆಗೆದುಕೋ ಮಾಂಗಲ್ಯವನ್ನ.
ಬೇಡಿ ಅಪ್ಪ.
ಏ, ಸುಮ್ಮನೆ ತೆಗೆದುಕೋ ಮಾಂಗಲ್ಯನ.
ಅಮ್ಮ, ಅಮ್ಮ, ನಿಮ್ಮ ಕರುಳ ಬಳ್ಳಿ ಹಳ್ಳಿ ಜನಿಸಿದ ಮಗನಾಗಿ ನಿಮ್ಮ ಕೊರಳ ಮಾಂಗಲ್ಯನ ಪಡಿತಾ ಇದ್ದೀನಿ. ಈ ಪಾಪಿ ಮಗನನ್ನ ಕ್ಷಮಿಸಮ್ಮ, ಕ್ಷಮಿಸು.
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಯನ್ನನುಸರಿಸಿ ಸತಿ ಧರ್ಮ ಪಾಲಿಸಲು ಸುತನಿಗೆ ನೀಡುವಳು ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ. ಪಿತನ ತ್ಯಾಗವನರಿತು ಮಾತೆ ಮಮತೆಯ ನರಿತು ಸತ್ಪುತ್ರ ನೀನಾಗಿ ಅತಿ ತ್ವರದಿ ತರಬೇಕು ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ.
ರೀ, ಒಂದು ಹೆಣ್ಣಿಗೆ ಚಿನ್ನದ ತಾಳಿಗಿಂತ ಅರಿಶಿಣದ ಕೊನೆನೆ ಕಣ್ರಿ ಅವಳಿಗೆ ಸೌಭಾಗ್ಯ. ನಾನು ಈ ರೀತಿ ಬರೀ ಕತ್ತಲಿರೋದು ನಿಮಗ್ ಶೋಭೆ ತರಲ್ಲ ರೀ. ಒಂದ್ ನಿಮಿಷ ಇಲ್ಲ
ಆ ಆ ಆ ಆ ಆ.
ತಗೋ, ಇದು ನನ್ನ ಕುತ್ತಿಗೆ ಕಟ್ಟಿ. ಚಿನ್ನದ ತಾಳಿನೇ ಮುಖ್ಯ ಅಲ್ಲ, ಈ ಅರಿಶಿಣದ ಕೊನೆ ನನ್ನ ಕುತ್ತಿಗೆ ಕಟ್ಟಿ. ನನಗೆ.
ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಆ ಆ ಆ ಹ್ಮ್.
ರೇಣುಕಾ, ಹೇಳು ರೇಣುಕಾ, ನೀನು ನನ್ನ ಭಾಗ್ಯ ದೇವತೆ, ನನ್ನ ಭಾಗ್ಯದ ಭಾಗ್ಯಲಕ್ಷ್ಮಿ ರೇಣುಕಾ. ನಾನು ನಿನ್ನ ಪಾಲಿಗೆ ಭಾಗ್ಯ ದೇವತೆ ಆಗ್ಬಿಟ್ಟೆ ರೇಣುಕಾ. ನಾನು ನಿನಗೆ ದುರ್ದೈವಿ ಆಗ್ಬಿಟ್ಟೆ ಕಣೇ, ದುರ್ದೈವಿ ಆಗ್ಬಿಟ್ಟೆ ರೇಣುಕಾ.